ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡೋದು ಸ್ಪೆಷಲ್ಲಾಗಿ ನಮ್ಮ ಕರ್ನಾಟಕದಲ್ಲಿರೋ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೋಸ್ಕರ. ಈ ಮನೆ ಹಾಳು ಮಾಡೋ ಆನ್ಲೈನ್ ಗೇಮ್ಗಳ ಬಗ್ಗೆ ಕೇಂದ್ರ ಸರ್ಕಾರ ಹೊರಡಿಸಿರೋ ಕಾಯ್ದೆ ಬಗ್ಗೆ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಯುವಕರ ಹತ್ರನೂ ಆ್ಯಂಡ್ರಾಯ್ಡ್ ಫೋನ್ಗಳಿರ್ತವೆ. ಆ ಫೋನ್ನಲ್ಲಿ ಆನ್ಲೈನ್ ಗೇಮ್ಗಳನ್ನು ಅವರು ಡೌನ್ಲೋಡ್ ಮಾಡ್ಕೊಂಡು ಆನ್ಲೈನ್ ಗೇಮ್ಗಳನ್ನೆಲ್ಲ ಆಡ್ತಿರ್ತಾರೆ. ಉದಾಹರಣೆಗೆ PUBG, Rummy Circle, Dream Eleven, Ludo ಹಾಗೆ ಇನ್ನೂ ಹಲವಾರು ಗೇಮ್ಗಳನ್ನು ಯುವಕರು ಡೌನ್ಲೋಡ್ ಮಾಡ್ಕೊಂಡು ಆಟ ಆಡ್ತಾ ಇರ್ತಾರೆ. ತಮ್ಮ ತಂದೆ ತಾಯಿಗಳ ಬಗ್ಗೆ ಅವ್ರಿಗೆ ಯೋಚನೆನೇ ಇರಲ್ಲ. ಎಲ್ಲ ಆನ್ಲೈನ್ ಗೇಮ್ಗಳ ವಿರುದ್ಧನೂ ಈಗ ಕರ್ನಾ ಕೇಂದ್ರ ಸರ್ಕಾರ ಒಂದು ಈ ಆನ್ಲೈನ್ ಗೇಮ್ಗಳನ್ನು ಆಡಬಾರ್ದು ಅಂತ ಕೇಂದ್ರ ಸರ್ಕಾರ ಒಂದು ಕಾಯ್ದೆಯನ್ನು ಕೈಗೊಂಡಿದೆ. ಆನ್ಲೈನ್ ಗೇಮ್ ಪ್ಲ್ಯಾಟ್ಫಾರ್ಮ್ಗಳ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳೋಕೆ ಕೇಂದ್ರ ಸರ್ಕಾರ ಒಂದು ಮಸೂದೆಯನ್ನು ಹೊರಡಿಸೈತಿ. ರಮ್ಮಿ, Dream Eleven ಆಟ ಆಡಿದರೆ ಜೈಲು ಶಿಕ್ಷೆ ಆಗುತ್ತೆ. ಅದನ್ನು ಸತ್ಯಕ್ಕೂ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ. ನಮ್ಮೆಲ್ಲ ಅಣ್ಣ ತಮ್ಮಂದಿರಿಗೆ ಯಾವುದೇ ಆನ್ಲೈನ್ ಗೇಮ್ ಆಟ ಆಡಬೇಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ತಂದೆ ತಾಯಿಗಳಿಗೆ ನೀವೇನು ಕೋಟ್ಯಾಧಿಪತಿ ಆಗೋಬೇಕು ಅಂತೇನಿಲ್ಲ, ನೀವು ಅವ್ರು ಬೆಳೆಸಿದ್ದ ಆಸ್ತಿಗಳನ್ನು ಉಳಿಸ್ಕೊಂಡು ಹೋದ್ರಷ್ಟೇ ಸಾಕು. ಈ ಆನ್ಲೈನ್ ಗೇಮ್ ಆಟ ಆಡೋರು ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದೊಳಗಿರೋ ನವ ಯುವಕರೇ ಅಂತ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಗೊತ್ತಾಗಿದೆ. ಹಣ ಕಟ್ಟಿ ಯಾವುದೇ ಗೇಮ್ಗಳನ್ನು ಆಡುವಂತಿಲ್ಲ, ಎಲ್ಲ ಗೇಮ್ಗಳು ಬಂದಾಗ್ತವೆ. ಈ ಗೇಮ್ಗಳನ್ನು ಉತ್ತೇಜನ ನೀಡುವ ಜಾಹೀರಾತುಗಳು ಸತಕ ಬ್ಯಾನ್ ಆಗ್ತವೆ. ನಮ್ಮ ದೇಶದಲ್ಲಿ ನೂರ ಐವತ್ತೆರಡು ಕೋಟಿ ಜನರಿದ್ದಾರೆ. ಅದರಲ್ಲಿ ಐವತ್ತು ಕೋಟಿಗಿಂತ ಹೆಚ್ಚು ಜನರು ಆನ್ಲೈನ್ ಗೇಮಿಂಗ್ನಲ್ಲಿ ಮೆಂಬರ್ಶಿಪ್ ಆಗಿದ್ದಾರೆ. ಇನ್ನೂ ಅಂಕಿಅಂಶಗಳ ಪ್ರಕಾರ ಇಷ್ಟು, ಇನ್ನೂ ಅಂಕಿಅಂಶಗಳು ಗೊತ್ತಿಲ್ಲದೆ ಇನ್ನೂ ಎಷ್ಟು ಜನ ಆನ್ಲೈನ್ ಗೇಮ್ನ ಆಟ ಆಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಯಾವುದೇ ಆನ್ಲೈನ್ ಗೇಮಿಂಗಿಗಳು ಯಾವುದೇ ಮನುಷ್ಯನನ್ನು ಉದ್ಧಾರ ಅಂತೂ ಮಾಡೋಂಗಿಲ್ಲ. ಎಲ್ಲ ಕಳ್ಕೊಂಡು, ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡು, ಮನೆ ಮಠ ಮಾರ್ಕೊಂಡು ಬೀದಿಗೆ ಬರೋದಂತೂ ಗ್ಯಾರಂಟಿ. ಈ ಆನ್ಲೈನ್ ಗೇಮ್ನವರು ಯಾರಿಗಾದರೂ ಒಬ್ಬರಿಗೆ ಗೇಮ್ ಆಡುವಾಗ ವಿನ್ ಆಗ್ತಾರೆ, ಒಂದು ಲಕ್ಷ ಎರಡು ಲಕ್ಷ ಹಿಂಗೆ ಅಮೌಂಟನ್ನ ಕೊಡ್ತಾರೆ. ಅದನ್ನು ನೋಡಿ ಅಟ್ರ್ಯಾಕ್ಟಾಗಿ ಇನ್ನೊಂದು ಇಪ್ಪತ್ತು ಜನ ಯುವಕರು ಏನು ಮಾಡ್ತಾರೆ, ಆ ಗೇಮಿಂಗ್ನ ಆಡೋಕ್ಕೆ ಶುರು ಮಾಡ್ತಾರೆ. ಆದರೆ ಎಲ್ರಿಗೂ ಅವರು ಲಕ್ಷ ಕೋಟಿ ಕೊಟ್ಕೊತ ಹೋದರೆ ಅವರು ಹಣನ ಎಲ್ಲಿಂದ ತರ್ತಾರೆ? ಇದು ನಮ್ಮ ಯುವಕರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅನ್ನೋದೇ ಇನ್ನೂ ಗೊತ್ತಾಗಿಲ್ಲ. ಇದರಲ್ಲಿ ಆನ್ಲೈನ್ ಗೇಮಿಂಗ್ನಲ್ಲಿ ಸ್ಕಿಲ್ ಗೇಮ್ಸ್ ಅಂತಿರುತ್ತವಂತೆ, ಅದೃಷ್ಟದ ಗೇಮ್ಸ್ ಅಂತ ಇರುತ್ತವಂತೆ. ಈ ಎಲ್ಲ ಗೇಮ್ಗಳು ಮನೆ ಮಠ ಮಾರ್ಕೊಂಡು ಹೋಗೋ ಗೇಮ್ಗಳೇ, ಯಾವುವು ಉದ್ಧಾರ ಆಗುವಂಥ ಗೇಮ್ಗಳಂತೂ ಇಲ್ಲವೇ ಇಲ್ಲ. ನಾವು ಮೋದಿಯವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಬೇಕು. ಯಾಕಂತಂದರೆ ಎಲ್ಲ ತಂದೆ ತಾಯಿಗಳು ನೆಮ್ಮದಿಯಿಂದ ಉಸಿರಾಡುವಂತೆ ಆಗಿದೆ ಈ ಗೇಮ್ಗಳು ಬ್ಯಾನ್ ಆಗಿರೋದ್ರಿಂದ. ಈ ಆನ್ಲೈನ್ ಗೇಮ್ಗಳನ್ನು ಆಟ ಆಡೋರಿಗೆ ಬರೋಬ್ಬರಿ ಒಂದು ಕೋಟಿ ರೂಪಾಯಿವರೆಗೂ ದಂಡ, ಮೂರು ವರ್ಷ ಜೈಲು ಶಿಕ್ಷೆ ಅನುಭವಿಸ್ಬೇಕು ಅಂತಂದು ಕೇಂದ್ರ ಸರ್ಕಾರ ಮಸೂದೆಯನ್ನು ಹೊರಡಿಸಿದೆ. ಇಲ್ಲೇ ನಮ್ಮ ಸುತ್ತಮುತ್ತಲೇ ಕರ್ನಾಟಕದಲ್ಲೇ ದಾವಣಗೆರೆಯ ಶಶಿಕುಮಾರ್ ಎಂಬ ಹುಡುಗ ಹದಿನೆಂಟು ಲಕ್ಷ ರೂಪಾಯಿ ಕಳ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ ಉದಾಹರಣೆಗಳು ನಮ್ಮ ಕಣ್ಮುಂದೆನೇ ಇದೆ.
ಈ ಹುಡುಗ ಬರೋಬ್ಬರಿ ಹತ್ತೊಂಬತ್ತು ಕೋಟಿನ ಆನ್ಲೈನ್ ಗೇಮ್ನಲ್ಲಿ ಗೆದ್ದಿದ್ರೂ ಕೂಡ ಅವನಿಗೆ ಮೋಸ ಆಗಿದೆ ಅಂತ ಅವನು ಅವನು ಹೇಳ್ಕೊಂಡಿದ್ದ. ಇದೇ ರೀತಿ ಯಾರು ಆನ್ಲೈನ್ ಗೇಮ್ಗಳನ್ನು ಆಟ ಆಡಬೇಡ್ರಿ ದಯವಿಟ್ಟು. ಎಲ್ಲ ಯುವಕರು ಒಂದ್ಸರಿ ನಿಮ್ಮ ತಂದೆ ತಾಯಿಗಳ ಕಡೆ ನೋಡಿ, ಅವ್ರಿಗೆ ಪಡ್ತಾ ಇರೋ ಕಷ್ಟ ನಿಮಗೋಸ್ಕರ ಅಂತ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡ್ರೆ ಯಾರೂ ಈ ಥರ ಹಾದಿ ತಪ್ಪಲ್ಲ. ಈ ಎಲ್ಲ ಕಾನೂನುಗಳನ್ನು ನೀವು ಪಾಲಿಸಿ ಒಳ್ಳೆಯವರಾಗಿರಿ. ಧನ್ಯವಾದಗಳು ಎಲ್ರಿಗೂ.